IPL ನ ಪ್ರತಿ ಪಂದ್ಯಗಳ ಹೈಲೈಟ್ಸ್, ಇನ್ಸೈಟ್ಸ್ ಹಾಗೆ ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ IPL dugout ಗೆ ಸ್ವಾಗತ. IPL ಅರ್ಧ ಸೀಸನ್ ಮುಗ್ದೋಗಿದೆ. 74 ಪಂದ್ಯಗಳಲ್ಲಿ 40 ಪಂದ್ಯಗಳು ಆಗ್ತಾ ಇದೆ. ಇದು 40ನೇ ಪಂದ್ಯ LSG versus DC. ಇದು LSG ಗೆ ಅನಿವಾರ್ಯವಾಗಿ ಗೆಲ್ಲಬೇಕಾಗಿದ್ದಂತ ಪಂದ್ಯ ಆಗಿತ್ತು. ಆದ್ರೆ ಇದು ರಿವೆಂಜ್. ಇದು ಮ್ಯಾಚ್ ಏನು ಟೀಮ್ಸ್ ನಡುವಿನ ರಿವೆಂಜ್ ಅಲ್ಲ, ಪರ್ಸನ್ಸ್ ನಡುವಿನ ರಿವೆಂಜ್ ಅಂತ ಬಿಂಬಿತ ಆಗಿತ್ತು. ಕಳೆದ ಸೀಸನ್ ನಲ್ಲಿ LSG ಯ ಮಾಲೀಕರು KL ರಾಹುಲ್ಗೆ ಅವಮಾನಿಸಿದ್ರು. ಆ ಕಾರಣಕ್ಕೆ LSG ಇಂದ ರಾಹುಲ್ ಹೊರಬಂದ್ರು. ಮೆಗಾ ಆಕ್ಷನ್ ನಲ್ಲಿ ಕೂಡ ಅವ್ರನ್ನ ರಿಟೈನ್ ಮಾಡ್ಕೊಳ್ಳಿಲ್ಲ ಅಥವಾ ತಗೊಳ್ಳಿಲ್ಲ. ಅದಾದ್ಮೇಲೆ ಅದೇ ಟೀಮ್ ಮೇಲೆ ಅದೇ ಹೋಮ್ ಗ್ರೌಂಡ್ ಅಲ್ಲಿ KL Rahul ಆಟ ಆಡಬೇಕು ಅಂತ ಫ್ಯಾನ್ಸ್ ಬಯಸಿದ್ರು. KL Rahul ಇರುವಂತ ದೊಡ್ಡ ಫ್ಯಾನ್ಸ್ ಅವರು ಲಕ್ನೋದಲ್ಲಿ ಇವತ್ತು ಕೂಡ KL Rahul fans ಇದ್ದಾರೆ ಅನ್ನೋದಕ್ಕೆ ಅಲ್ಲಿನ ಜೋಶ್ ಕಾಣ್ತಾ ಇತ್ತು. KL Rahul batting ವೇಳೆ DC versus Lucknow ಪಂದ್ಯ, ಈ ರಿವೆಂಜ್ ಮ್ಯಾಚ್ ಹೇಗಿತ್ತು? ಮ್ಯಾಚ್ ಆದ ನಂತರ KL Rahul ಹಾಗೆ sanjeev goanka ಏನಿದ್ದಾರೆ ಅವರಿಬ್ಬರ ಮುಖಾಮುಖಿ ಹೇಗಿತ್ತು ಇದನ್ನ ಕೂಡ ಹೇಳ್ತೀನಿ. ಪಂದ್ಯದ ತಿರುವು ಎಲ್ಲಿ, ಹಾಗೇನೆ ಅಂದ್ರೆ ಎಡವಟ್ಟಾಗಿದ್ದಲ್ಲಿ, ಆಮೇಲೆ ಸೋಷಿಯಲ್ ಸುದ್ದಿ ಏನ್ ವೈರಲ್ ಆಗ್ತಾ ಇದೆ, ಇದನ್ನ ಮ್ಯಾಚ್ ನ ಸಮರಿ ನೋಡ್ಕೊಂಡು ಬರೋಣ. ಜೊತೆಗೆ ಪಾಯಿಂಟ್ಸ್ ಟೇಬಲ್ ರೇಸ್ ಬಗ್ಗೆ ಕೂಡ ಹೇಳ್ತೀನಿ. ಇಲ್ಲಿ ಪಾಯಿಂಟ್ಸ್ ಟೇಬಲ್ ರೇಸ್ ಸ್ಟಾರ್ಟಿಂಗ್ ಅದನ್ನ ಒಂದ್ನಾಲ್ಕು ಮಾತಾಡ್ಬಿಟ್ಟು ಆಮೇಲೆ ಮ್ಯಾಚ್ ಹೋಗೋಣ. ಈಗಾಗ್ಲೇ 40 ಪಂದ್ಯ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಟೀಮ್ಗಳು ಆಲ್ಮೋಸ್ಟ್ 8, 7, 9 ಈ ತರ ಪಂದ್ಯಗಳನ್ನ ಆಡಿದೆ. ಅರ್ಧಕ್ಕಿಂತ ಹೆಚ್ಚು ಪಂದ್ಯಗಳನ್ನ ಆಡಿದ್ದಾಗಿದೆ. ರೇಸ್ ಅಲ್ಲಿ ಈಗ ಟಾಪ್ ಅಲ್ಲಿ ಇರುವಂತ GT, GT ಆದ್ಮೇಲೆ DC, DC ಆದ್ಮೇಲೆ ನಮ್ಮ RCB, ಆಮೇಲೆ ಪಂಜಾಬ್ ಕಿಂಗ್ಸ್, ಆಮೇಲೆ ಲಕ್ನೋ ಸೂಪರ್ ಜೈಂಟ್ಸ್ ಇದ್ದಾರೆ. ಇಲ್ಲಿ ಟಾಪ್ 4 ಯಾರಿರ್ತಾರೆ ಅಂದ್ರೆ ಆಲ್ಮೋಸ್ಟ್ GT ಹಾಗೇನೆ DC confirm ಆಗಿ 8ರಲ್ಲಿ RR ಗೆದ್ಕೊಂಡಿದ್ದಾರೆ, 2 ಮಾತ್ರ ಸೋತಿರೋದು. ಆಲ್ಮೋಸ್ಟ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ 4 ರೇಸ್ ಅಲ್ಲಿ ಇವ್ರು ಇದ್ದೇ ಇರ್ತಾರೆ. ಇವ್ರಾದ್ಮೇಲೆ RCB ಖಂಡಿತ ಈ ಸಾರಿ ಪ್ಲೇ ಆಫ್ ಗಂತೂ ಕ್ವಾಲಿಫೈ ಆಗ್ತಾರೆ. ಅಷ್ಟು ಚೆನ್ನಾಗಿ ಆಡ್ತಾ ಇದಾರೆ, ಅಷ್ಟು ಚೆನ್ನಾಗಿ ಪ್ಲೇಯಿಂಗ್ 11 ಸೆಟ್ ಮಾಡ್ತಾ ಇದಾರೆ. ಯಾರನ್ನ ಪ್ಲೇಯಿಂಗ್ 11 ತಂದ್ರು ಕೂಡ ಚೆನ್ನಾಗಿ ಆಡ್ತಾ ಇದಾರೆ. ಇನ್ನು ಪಂಜಾಬ್ ಕಿಂಗ್ಸ್ ಕೂಡ efficient team, Ricky Ponting coaching ಇದೆ. ಸೊ ಖಂಡಿತ ಅವರು ಕೂಡ ಮೇಲ್ ಬರ್ತಾರೆ. ಆದ್ರೆ LSG ಬರ್ಬೇಕಾಗಿತ್ತು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈಗಾಗ್ಲೇ ಕಪ್ ಗೆಲ್ಲದೆ ಇರುವಂತ 4 ಟೀಮ್ಗಳು ಮೇಲ್ ಹೋಗ್ಬೇಕು ಈ ಬಾರಿ. ಮುಂಬೈ, ಚೆನ್ನೈ, ಏನು KKR, GT ಇವರೆಲ್ಲ ಕೂಡ ಪರವಾಗಿಲ್ಲ, ಹೇಗೆ ಒಂದೊಂದ್ಸಾರಿ ಆದ್ರೂ ಕಪ್ ಗೆದ್ದಿದ್ದಾರೆ. ಈ ಕಪ್ ಗೆಲ್ಲದೆ ಇರುವಂತಹ DC, RCB, Punjab Kings ಹಾಗೆ LSG ಮೇಲೆ ಬರ್ಲಿ ಅನ್ನುವಂಥದ್ದು ಇದೊಂದ್ ಕಡೆಗಿದ್ರೆ, ಇವತ್ತಿನ ಮ್ಯಾಚ್ ನ ಹೈಲೈಟ್ಸ್ ಅನ್ನು ನೋಡ್ತಾ ಹೋದ್ರೆ ಮ್ಯಾಚ್ ಅಲ್ಲಿ KL Rahul versus Goenka ಅನ್ನೋ ರೀತಿಯಲ್ಲಿತ್ತು ಮ್ಯಾಚು.
ಆರಂಭದಲ್ಲಿ ಟಾಸ್ ಅನ್ನ ಗೆದ್ದಿದ್ದು ಡಿಸಿಯ ಏನು axar patel, ಟಾಸ್ ಅನ್ನ ಚಿಮ್ಮಿದ್ದು ರಿಷಬ್ ಪಂತ್ ಆದ್ರೆ ಗೆದ್ದಿದ್ದು axar patel. ಸಹಜವಾಗಿನೇ ಬೌಲಿಂಗ್ ಅನ್ನ ಅಂದ್ರೆ ಫೀಲ್ಡಿಂಗ್ ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. ಬ್ಯಾಟಿಂಗ್ ಗೆ ಇಳಿದಂತಹ LSG ಆರಂಭದಲ್ಲೇ ಎಡವಟ್ಟನ್ನ ಮಾಡ್ಕೊಳ್ತು. ಅಂದ್ರೆ ಅವರ ಇನ್ನಿಂಗ್ಸ್ ಅಲ್ಲಿ ಎಡವಟ್ಟಾಯ್ತು, ಮಿಡ್ಲ್ ಆರ್ಡರ್ ಕೊಲ್ಯಾಪ್ಸ್ ಆಯ್ತು. ಆರಂಭ ಏನೋ ಚೆನ್ನಾಗೇ ಸಿಕ್ತು ಅಂತ ಹೇಳ್ಬೋದು. DC bowling ವಿರುದ್ಧ ಐಡನ್ ಮಾಕ್ರಮ್ ಅದ್ಭುತವಾಗಿ ಬ್ಯಾಟ್ ಮಾಡಿದ್ರು, ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಮಿಚೆಲ್ ಮಾರ್ಷ್ 45 ರನ್ ನೋಡಿದ್ರು. ಇವರಿಬ್ಬರ ನಂತರ ಬಂದ ನಿಕೋಲಸ್ ಪೂರನ್ ಮಾತ್ರ, ಅಂದ್ರೆ ಈ ಏನು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಇದು ಆರೆಂಜ್ ಕ್ಯಾಪ್ ಅಲ್ಲಿ ಲೀಡರ್ ಬೋರ್ಡ್ ಅಲ್ಲಿ ಇದ್ರು, ಆರೆಂಜ್ ಕ್ಯಾಪ್ ಅಲ್ಲಿ ಮೇಲಿದಾರೋ, ಸೊ ಅವರು ಇವತ್ತು ಆರೆಂಜ್ ಕ್ಯಾಪ್ ಇಂದ ಕೆಳಗಿಳಿದ್ರು. ಯಾಕೆಂದ್ರೆ ಹೊಡೆದಿದ್ದು 9 ರನ್ ಮಾತ್ರ. ಆಮೇಲೆ ಬಂದಂತ ಅಬ್ದುಲ್ ಸಮದ್ ಕೂಡ ಫೇಲ್ ಆದ್ರು. ಡೇವಿಡ್ ಮಿಲ್ಲರ್ ಕೂಡ 14 ರನ್ ಗಳಿಸಕ್ಕಾಗಿದ್ದು. ಆಮೇಲೆ ಬಂದಂತ ಆಯುಷ್ ಬದೋನಿ ಮಾತ್ರ 36 ರನ್ ಅನ್ನು ಗಳಿಸಿ ಸಾಥ್ ಕೊಟ್ರೆ, ರಿಷಬ್ ಪಂತ್ ಎಂದಿನಂತೆ 2 ಬಾಲ್ ಆಡಿ ವಿಕೆಟ್ ಅನ್ನ ಕಳ್ಕೊಂಡ್ರು. ಅಲ್ಲಿಗೆ ಮಿಡ್ಲ್ ಆರ್ಡರ್ ಫೇಲ್ಯೂರ್ ಆಗಿದ್ದು, ಓನ್ಲಿ ಆಯುಷ್ ಬದೋನಿ ಚೆನ್ನಾಗ್ ಆಡಿದ್ದು. ಕೇವಲ 159 ರನ್ ಅನ್ನ ಹೊಡೆಯೋದಕ್ಕೆ ಸಾಧ್ಯ ಆಯ್ತು ಲಕ್ನೋ ಸೂಪರ್ ಜೈಂಟ್ಸ್ಗೆ. ಲಕ್ನೋ ಸೂಪರ್ ಜೈಂಟ್ಸ್ 159 ಟಾರ್ಗೆಟ್ ಯಾವ ಮಟ್ಟದಲ್ಲೂ ಕೂಡ ಕಾಂಪಿಟೇಟಿವ್ ಅನ್ಸಿಲ್ಲ. ಯಾಕೆಂದ್ರೆ 200 ಆವರೇಜ್ ಆಗಿತ್ತು ಇಲ್ಲಿ ಈ ಒಂದು ಏಕಾನ ಸ್ಟೇಡಿಯಂ ನಲ್ಲಿ. 200 ಟಾರ್ಗೆಟ್ ಅನ್ನ ಆರಾಮಾಗಿ ಕೊಡಬಹುದು ಫಸ್ಟ್ ಬ್ಯಾಟಿಂಗ್ ಅವರು ಅಂತ ಅನ್ಕೊಳ್ಳಾಗಿತ್ತು. ಆದ್ರೆ 159, 50 ರನ್ ಶಾರ್ಟ್ ಇತ್ತು ಇಲ್ಲಿ. ಅದನ್ನೇ ತೋರಿಸಿದ್ರು ಬ್ಯಾಟಿಂಗ್ ಅಲ್ಲಿ. ಬ್ಯಾಟಿಂಗ್ ಇಳಿದಂತಹ ಕರುಣ್ ನಾಯರ್ ಹಾಗೆ ಅಭಿಷೇಕ್ ಪೋರಲ್ ಆರಂಭ ಒಂದ್ ಮಟ್ಟಿಗೆ ಚೆನ್ನಾಗಾಯ್ತು. ಕರುಣ್ ನಾಯರ್ ಏನೋ 9 ಬಾಲ್ಗೆ 15 ರನ್ನು, ಅವರು ತಮ್ಮ ಸ್ಟ್ರೈಕ್ ರೇಟ್ ಕೂಡ ಚೆನ್ನಾಗಿ ಇಟ್ಕೊಂಡ್ರು. ಆದ್ರೆ ಎಡವಟ್ ಮಾಡ್ಕೊಂಡು ಔಟ್ ಆಗಿ ಹೋದ್ರು. ಅಭಿಷೇಕ್ ಪೋರಲ್ ಮಾತ್ರ 51 ರನ್ ಅನ್ನ ಗಳಿಸಿದ್ರು, ಒಳ್ಳೆ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಅಭಿಷೇಕ್ ಪೋರಲ್ಗೆ KL Rahul ಬಂದ ನಂತರ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯ್ತು. KL Rahul ಕೂಡ ಚೆನ್ನಾಗೇ ಬ್ಯಾಟ್ ಬೀಸಿದ್ರು. ಆಮೇಲೆ ಅವರು KL Rahul 57 run ಗಳಿಸಿ ವಿನ್ನಿಂಗ್ ಶಾಟ್ ಅನ್ನ ಹೊಡೆದಿದ್ದೆ. KL Rahul 6 ಅನ್ನ ಹೊಡೆದು ಲಕ್ನೋದ ಏಕಾನ ಸ್ಟೇಡಿಯಂ ಅಲ್ಲಿ ಯಾವ LSG owner ತನ್ನನ್ನ ಕಡೆಗಣಿಸಿದ್ರು, ಯಾವ LSG owner ಕಳೆದ ಸೀಸನ್ ಅಲ್ಲಿ ಸೋತಾಗೆಲ್ಲ ಬಂದು KL ರಾಹುಲ್ಗೆ ಗ್ರೌಂಡ್ ಅಲ್ಲೇನೆ ಸ್ವಲ್ಪ ಏನು ಬೇಸರ ವ್ಯಕ್ತಪಡಿಸಿ ತರಾಟೆಗೆ ತಗೋತಾ ಇದ್ರು, ಅದೇ ಗ್ರೌಂಡ್ ಅಲ್ಲಿ ಗೆಲುವನ್ನ ಸಾಧಿಸಿ ತಾನೇ ಸಿಕ್ಸರ್ ಹೊಡೆದು ಗೆಲ್ಸಿದ್ರು. ಅದಾದ ನಂತರ ಬಂದ axar patel ಕೂಡ ಒಳ್ಳೆ ಸಾಥನ್ನ ಕೊಟ್ರು. ಇಬ್ರು not out ಆಗಿ ಉಳ್ಕೊಂಡ್ರು, ಪಂದ್ಯನ ಗೆಲ್ಲಿಸ್ಕೊಟ್ರು. ಸೊ DC points table ಅಲ್ಲಿ ಎರಡನೇ ಸ್ಥಾನಕ್ಕೆ ಹೋಗೋದಿಕ್ಕೆ ಸಾಧ್ಯ ಆಯ್ತು, ಅಲ್ಲೇ ಉಳ್ಕೊಳ್ಳೋದಿಕ್ಕೆ ಸಾಧ್ಯ ಆಯ್ತು. GT number 1 ಸ್ಥಾನದಲ್ಲಿ ಇದ್ದಾರೆ. ಸೊ ಇದು ಟೋಟಲ್ ಮ್ಯಾಚ್ ನ ಸಮ್ಮರಿ.
ಇಲ್ಲಿ ಎಡವಟ್ ಆಗಿದ್ದಲ್ಲಿ ಅಂತ ನೋಡೋದಾದ್ರೆ, ಎಡವಟ್ ಆಗಿದ್ದೆ LSG ಯ ಮಿಡ್ಲ್ ಆರ್ಡರ್ ನ ಆ ಫೇಲ್ಯೂರ್ ಇತ್ತಲ್ಲ. ನಿಕೋಲಸ್ ಪೂರನ್ 9 ರನ್ನಿಗೆ ಔಟ್ ಆಗಿದ್ದು, ಅಬ್ದುಲ್ ಸಮದ್ 2 ರನ್ ಹೊಡೆದಿದ್ದು 8 ಬಾಲ್ಗಳಿಗೆ. ಹಾಗೇನೆ ಇಲ್ಲಿ ಡೇವಿಡ್ ಮಿಲ್ಲರ್ 14 ರನ್ ಅಷ್ಟೇ ಹೊಡೆದಿದ್ದು, ರಿಷಬ್ ಪಂತ್ 2 ಬಾಲಿಗೆ 0 ಹೊಡೆದು ಔಟ್ ಆಗಿದ್ದು. ಇಲ್ಲಿ ಈ ಒಂದು ಏನು ಟರ್ನಿಂಗ್ ಪಾಯಿಂಟ್ ಎಡವಟ್ಟಾಗಿದ್ದು ಮುಖೇಶ್ ಕುಮಾರ್ ಬೌಲಿಂಗ್ ಅಲ್ಲಿ. ಮುಖೇಶ್ ಕುಮಾರ್ 4 ವಿಕೆಟ್ ಅನ್ನ ಕಬಳಿಸ್ತಾರೆ. ಅದು ಪ್ರಮುಖವಾದಂತ 4 ವಿಕೆಟ್ಗಳು. ಮಿಚೆಲ್ ಮಾರ್ಷ್ ಆಗಿರ್ಬೋದು, ಅಬ್ದುಲ್ ಸಮದ್ ಇರ್ಬೋದು, ಹಾಗೇನೆ ಆಯುಷ್ ಬದೋನಿ, ರಿಷಬ್ ಪಂತ್. 4 ವಿಕೆಟ್ ನ ಮುಖೇಶ್ ಕುಮಾರ್ ಉರುಳಿಸ್ತಾರೆ. ಅಲ್ಲಿಗೆ ಬ್ಯಾಟಿಂಗ್ ನ ನಡ ಮುರಿತಾರೆ. ಅಂದ್ರೆ ಈ ಮಿಡ್ಲ್ ಆರ್ಡರ್ ಏನಿರುತ್ತೆ ಅದನ್ನ ಮುರಿದು ಹಾಕ್ತಾರೆ. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಸುತ್ತೆ. ಇದಾದ್ಮೇಲೆ ಸೋಷಿಯಲ್ ಸುದ್ದಿಗೆ ಬರೋದಾದ್ರೆ ಒಂದೇ ಸುದ್ದಿ ಅಲ್ಲಿ KL Rahul versus Goenka. Ekana stadium ಅಲ್ಲಿ ಕೇಳಿಸ್ತಿದ್ದ KL Rahul, KL Rahul, KL KL ಅನ್ನುವಂತ ಘೋಷವಾಕ್ಯಗಳು. ಆಮೇಲೆ ಇಲ್ಲಿ ಮೀಟ್ ಆಗಿದ್ದು ಮುಖಾಮುಖಿ ಆಗುತ್ತೆ. sanjeev goanka ಶೇಕ್ ಹ್ಯಾಂಡ್ ಮಾಡ್ತಾರೆ. ಫಸ್ಟ್ ಎದುರುಗಡೆನೆ ನಿಂತ್ಕೊಂಡಿರ್ತಾರೆ. KL Rahul gloves ಎಲ್ಲ ಬಿಚ್ಚಿ ಬರ್ತಾ ಇರ್ಬೇಕಾದ್ರೆ ಎದುರುಗಡೆ ನಿಂತಿದ್ದಂತ sanjeev goanka ಅವ್ರನ್ನ ಜಸ್ಟ್ ಶೇಕ್ ಹ್ಯಾಂಡ್ ಮಾಡಿ ಅವ್ರ ಮುಖಕ್ ಮಾತು ಆಡ್ದೇನೆ ಮುಂದೆ ಹೋಗ್ತಾರೆ. ಮುಂದೆ ಅವ್ರೇನೋ ಹೇಳ್ತಾರೆ, ಕಂಗ್ರಾಚುಲೇಟ್ ಮಾಡ್ತಾರೆ, ಏನೋ ಮಾಡ್ತಾರೆ, ಹಿಂದೆ ತಿರುಗಿ ನೋಡ್ತಾರೆ ಅಷ್ಟೇ. ಬೇರೆಯವ್ರನ್ನ ಶೇಕ್ ಹ್ಯಾಂಡ್ ಮಾಡ್ತಾ KL Rahul ಮುಂದಕ್ಕೆ ಹೋಗ್ತಾರೆ. ಅಂದ್ರೆ ನಾನೇನು ಅಂತ ತೋರ್ಸಿದೀನಿ, ನನ್ನ ಪರ್ಫಾರ್ಮೆನ್ಸ್ ಏನು, ನಾನು ಏನು ಮಾಡಬಲ್ಲೆ ಅಂತ ತೋರ್ಸಿದೀನಿ, ನಿಮ್ದೇ ಹೋಮ್ ಗ್ರೌಂಡ್ ಅಲ್ಲಿ ನಿಮ್ದೇ ಟೀಮ್ ನ ಸೋಲ್ಸಿದೀನಿ, ಯಾಕೆಂದ್ರೆ ಕಳೆದ ಬಾರಿ ನಾನು ಇಲ್ಲೇ ಇದ್ದೆ, ನನ್ನನ್ನು ಉಳಿಸ್ಕೊಳ್ಳಿಲ್ಲ, ಈಗ ನೀವೇ ಕಳ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ KL Rahul ಉತ್ತರ ಕೊಟ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಅದನ್ನ ಹೇಳ್ಕೊತಾ ಇದಾರೆ, ಖುಷಿ ಪಡ್ತಾ ಇದಾರೆ. goenka ಅವರು ಸ್ವಲ್ಪ ಅತಿರೇಕದ ವರ್ತನೆ ಅಂತ ಕಳೆದ ಬಾರಿ ಅನ್ಸಿತ್ತು. ಇದು ಸ್ವಲ್ಪ KL Rahul ಫ್ಯಾನ್ಸ್ಗೆ ಬೇಸರ ಮೂಡಿಸಿತ್ತು. KL Rahul ಕೂಡ ನಾನು RCB ಆಡೋದು ನನಗಿಷ್ಟ, ನಾನು ಬೇರೆ ಎಲ್ ಬೇಕಾದ್ರೂ ಬಂದು ಆಡ್ತೀನಿ ಅನ್ನೋ ರೀತಿ ಇಂಟರ್ವ್ಯೂಗಳಲ್ಲಿ ಮಾತಾಡಿದ್ರು. ಅದಾದ್ಮೇಲೆ RCBಗಂತೂ ಅವ್ರನ್ನ ತಗೊಳ್ಳಿಲ್ಲ. ಆದ್ರೆ DC ಅಲ್ಲಿ ಈಗ ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾರೆ KL Rahul ಪ್ರತಿ ಪಂದ್ಯದಲ್ಲಿ. ಸೊ ಇದು ಕನ್ನಡಿಗ ಕರುಣ್ ನಾಯರ್, KL Rahul ಇಬ್ರು ಕೂಡ DC ಅಲ್ಲಿ ಮಿಂಚ್ತಾ ಇದ್ದಾರೆ. ಒಟ್ಟಾರೆ ಪಂದ್ಯ ಇದು ನಿನ್ನೆ ನಡೆದಿರುವಂತದ್ದು. ಇನ್ನು ಪ್ಲೇ ಆಫ್ ರೇಸ್ ಶುರುವಾಗಿದೆ. RCB ಒಂದೆರಡು ದಿನ ಗ್ಯಾಪ್ ನಂತರ ಮತ್ತೆ ಮುಂದಿನ ಪಂದ್ಯ ಎದುರಿಸುತ್ತೆ RR ಅನ್ನ. ಆದ್ರೆ ಮುಂದಿನ ಪಂದ್ಯ ಗೆಲ್ಲೇಬೇಕು RCB. ಯಾಕೆಂದ್ರೆ 8ರಲ್ಲಿ 6 ಗೆದ್ದಿದೆ, 5 ಗೆದ್ದಿದೆ, 9ರಲ್ಲಿ 6ಅನ್ನ ಗೆಲ್ಲಬೇಕು. ಇಲ್ಲ ಅಂತ ಹೇಳಿದ್ರೆ ಈ 8 ಪಂದ್ಯನ ಗೆಲ್ಲಿಲ್ಲ ಅಂತ ಹೇಳಿದ್ರೆ, ಉಳಿದಿರುವಂತ 6 ಪಂದ್ಯಗಳಲ್ಲಿ 3ನ್ನ ಗೆಲ್ಲಿಲ್ಲ ಅಂತ ಹೇಳಿದ್ರೆ ಪ್ಲೇ ಆಫ್ ರೇಸ್ ಅಲ್ಲಿ ಸ್ವಲ್ಪ ಎಡವಟ್ಟಾಗುತ್ತೆ. ರನ್ ರೇಟ್ ಅನ್ನು ನೋಡ್ಕೋಬೇಕಾಗತ್ತೆ. ಈಗಾಗ್ಲೇ ನೋಡಿ GT ಹಾಗೆ DC ಇವೆರಡೂ ಕೂಡ ರನ್ ರೇಟ್ ಅಲ್ಲೂ ಕೇವಲ ವಿನ್ ಅಲ್ಲ, ರನ್ ರೇಟ್ ಅಲ್ಲಿ ಕೂಡ ಟಾಪ್ ಅಲ್ಲಿ ಇದ್ದಾರೆ. 1+ ರನ್ ರೇಟು GT ಗಿದ್ರೆ ಏನು RCBಗಿಂತ ಬೇರೆಲ್ಲ ಟೀಮ್ಗಳಿಗಿಂತ ರನ್ ರೇಟ್ DCದು ಚೆನ್ನಾಗಿದೆ. GT highest ಇದೆ ಪಾಯಿಂಟ್ಸ್ ಅಲ್ಲಾಗ್ಲಿ ರನ್ ರೇಟ್ ಅಲ್ಲಾಗ್ಲಿ ಟಾಪ್ ಅಲ್ಲಿ ಇದ್ದಾರೆ. ಇನ್ನೊಂದ್ ಕಡೆ ರನ್ ರೇಟ್ ಇರೋದ್ರಿಂದ GT top ಅಲ್ಲಿ ಇದ್ದಾರೆ. ಇಬ್ರು ಕೂಡ RR ಪಂದ್ಯನ ಗೆದ್ಕೊಂಡಿದ್ರು ಕೂಡ DC ಹಾಗೆ GT run rate ಅಲ್ಲಿ ಇಬ್ರು ಕೂಡ ಚೆನ್ನಾಗಿರೋದ್ರಿಂದ ಕೆಳಗಿರೋ ಟೀಮ್ಗಳಿಗೆ ಗೆದ್ರು ಕೂಡ ಚಾನ್ಸಸ್ ಇರೋದಿಲ್ಲ. ಸೊ ಹಾಗಾಗಿ ಪಾಯಿಂಟ್ಸ್ ಸಮನಾದ್ರೂ ಕೂಡ ಯಾರ್ದು ರನ್ ರೇಟ್ ಜಾಸ್ತಿ ಇದೆ ಅವರು ಮೇಲ್ ಹೋಗೋದ್ರಿಂದ RCB run rate ಅನ್ನು ಉಳಿಸ್ಕೊಳ್ತಾ ಗೆಲ್ತಾ ಹೋಗ್ಬೇಕು. RCB ಹಾಗೆ PBKS ಇಬ್ರಿಗೂ ಕೂಡ ಟಾಪ್ 4 ಬರೋದಕ್ಕೆ ತುಂಬಾ ಆರಾಮಾದ ಚಾನ್ಸಸ್ ಇದೆ. ಸೊ ಇದು IPL ಪ್ರತಿ ಪಂದ್ಯದ ಹೈಲೈಟ್ಸ್, ಅಪ್ಡೇಟ್ಸ್, ಇನ್ಸೈಟ್ ಗಳನ್ನ ನಿಮ್ಮ ಮುಂದೆ ಇಡುವಂತ IPL dugout. ಮತ್ತೆ ಬರ್ತಾ ಇರ್ತೀವಿ ಅಪ್ಡೇಟ್ಸ್ ಜೊತೆ, ಹೈಲೈಟ್ಸ್ ಜೊತೆ. ನೋಡ್ತಾ ಇರಿ Oneindia Kannada.